ಸರ್ವರಿಗೂ ನಮಸ್ಕಾರಗಳು. ನಾನಿವತ್ತೊಂದು ವಿಶೇಷ ರೀತಿಯಲ್ಲಿ ನೀವು ಪ್ರೀತಿಸಿದ ಹುಡುಗ ಇರ್ಬೋದು ಅಥವಾ ನೀವು ಪ್ರೀತಿಸಿದ ಹುಡುಗಿ ಇರ್ಬೋದು, ಅವರನ್ನು ಹೇಗೆ ನಿಮ್ಮ ವಶವನ್ನಾಗಿ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ತಿದ್ದೇನೆ ವೀಕ್ಷಕರೇ. ಒಂದು ವೇಳೆ ನಿಮಗೆ ಮಾಡಲು ಕಷ್ಟವಾದರೂ ಕೂಡ ನೀವು ಸ್ಕ್ರೀನ್ ಮೇಲೆ ಕಾಣಿಸ್ತಿರುವ ನಂಬರ್ಗೆ ಕರೆ ಮಾಡಿ ವೀಕ್ಷಕರೇ. ವಶೀಕರಣ ಯಂತ್ರವನ್ನು ಮಾಡಿ ಕಳಿಸ್ತಾರೆ ವೀಕ್ಷಕರೇ. ಇದರಿಂದ ನೀವು ಯಾರನ್ನು ವಶ ಮಾಡ್ಕೋಬೇಕು ಅಂತ ಅನ್ಕೊಂಡಿರ್ತೀರಾ ವೀಕ್ಷಕರೇ, ಅವರು ನಿಮ್ಮ ವಶವಾಗ್ತಾರೆ ವೀಕ್ಷಕರೇ. ಹಾಗಾದರೆ ಬನ್ನಿ ಈ ಒಂದು ತಂತ್ರವನ್ನು ಹೇಗೆ ಉಪಯೋಗಿಸುವುದು ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಕಠಿಣ ಸಮಸ್ಯೆ ಇದ್ರೂ ಕೂಡ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವ ನಂಬರ್ಗೆ ಕರೆ ಮಾಡಿ, ಶೀಘ್ರದಲ್ಲೇ ಶತಸಿದ್ಧ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಈ ತಂತ್ರ ಹೇಗೆ ಉಪಯೋಗಿಸುವುದು, ಹೇಗೆ ಮಾಡುದು ಅಂತ ನೋಡ್ಕೊಂಬರೋಣ. ಈ ರೀತಿಯಾಗಿ ಒಂದು ಬಿಳಿ ಹಾಳೆಯನ್ನು ಇಟ್ಕೊಳ್ಳಿ ವೀಕ್ಷಕರೇ. ಬಿಳಿ ಹಾಳೆಯ ಮೇಲೆ ಈ ರೀತಿಯೊಂದು ಮನುಷ್ಯನ ರೀತಿಯಲ್ಲಿ ಮಾಡ್ಕೊಂಡು ಇಟ್ಕೋಬೇಕು ವೀಕ್ಷಕರೇ. ಕರೆಕ್ಟಾಗಿ ನೋಡಿ, ನಾನು ತೋರಿಸ್ತಿದ್ದೇನೆ ನೋಡಿ. ಈ ರೀತಿಯಾಗಿ ಮಾಡ್ಕೋಬೇಕು. ಈ ರೀತಿಯಾಗಿ ಮಾಡ್ಕೊಂಡ ನಂತರ ನೀವು ಯಾರನ್ನು ವಶ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತೀರಿ ನೋಡಿ. ಒಂದು ವೇಳೆ ನೀವು ಹುಡುಗಿ ಆಗಿದ್ರೆ ಯಾರನ್ನು ವಶ ಮಾಡ್ಕೋಬೇಕು ಅಂದ್ಕೊಂಡಿರ್ತೀರ ನೋಡಿ, ಯಾವ ಹುಡುಗನನ್ನು ವಶ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತೀರ ನೋಡಿ, ಆ ಹುಡುಗನ ಹೆಸರು ಬರ್ಕೊಳ್ಳಿ. ನವನೀತ್. ಇದರಲ್ಲಿ ಹುಡುಗಿಯ ಹೆಸರು. ಇದು ನೋಡಿ ವೀಕ್ಷಕರೇ, ನಿಮಗೆ ಇದರದ್ದು ಆಕಾರದಲ್ಲೇ ಗೊತ್ತಾಗ್ತದೆ ಯಾವುದು ಹುಡುಗಿ ಯಾವುದು ಹುಡುಗ ಅಂತ. ಇದರಲ್ಲಿ ನವ್ಯ ಹುಡುಗಿಯ ಹೆಸರು ಬರ್ಕೊಳ್ಳಿ. ಈ ರೀತಿಯಾಗಿ ಹೆಸರು ಬರ್ಕೊಂಡ ನಂತರ ವೀಕ್ಷಕರೇ, ನೀವು ಇಪ್ಪತ್ತೊಂದು ಬಾರಿ ಒಂದು ಮಂತ್ರವನ್ನು ಹೇಳಬೇಕಾಗ್ತದೆ. ನಾನಿಲ್ಲಿ ಬರೀತಿದ್ದೇನೆ ವೀಕ್ಷಕರೇ ಮಂತ್ರ. ಓಂ ಭ್ರೀಂ ಶ್ರೀಂ ನವ್ಯ ಮಮ ವಶಂ. ನೀವು ಯಾವ ಹುಡುಗಿ ಅಥವಾ ಯಾವ ಹುಡುಗನನ್ನು ವಶೀಕರಣ ಮಾಡಬೇಕು ಅಂತ ಅನ್ಕೊಂಡಿರ್ತೀರಿ ನೋಡಿ ವೀಕ್ಷಕರೇ, ಅವರ ಹೆಸರನ್ನು ಇಲ್ಲಿ ಬರಿಬೇಕಾಗ್ತದೆ. ಇಲ್ಲಿ ಬರೆದು ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಪಠಿಸಬೇಕು ವೀಕ್ಷಕರೇ. ಇಪ್ಪತ್ತೊಂದು ಬಾರಿ ಪಠಿಸಿದ ನಂತರ ಇವರ ಇಲ್ಲಿ ಕೈ ಏನಿದೆ ನೋಡಿ, ಆ ಕೈಗೆ ಒಂದು ದಾರದಲ್ಲಿ ಬಂಧನ ಮಾಡಬೇಕು ವೀಕ್ಷಕರೇ. ಮೂರು ಗಂಟುಗಳನ್ನು ಹಾಕಿ ವೀಕ್ಷಕರೇ. ಈ ರೀತಿ ಹಗ್ಗವನ್ನು ಕಟ್ಟಿದ ನಂತರ ಮೂರು ಗಂಟನ್ನು ಹಾಕಬೇಕಾಗ್ತದೆ. ಇದಕ್ಕೆ ನೀವು ಕೆಂಪು ದಾರವನ್ನು ಉಪಯೋಗಿಸ್ಬೋದು, ಕಪ್ಪು ದಾರವನ್ನು ಉಪಯೋಗಿಸ್ಬೋದು, ಬೇರೆ ದಾರವನ್ನು ಉಪಯೋಗಿಸುವಂತಿಲ್ಲ ವೀಕ್ಷಕರೇ. ನೋಡಿ, ಈ ರೀತಿಯಾಗಿ ಬಂಧನ ಮಾಡ್ಕೋಬೇಕು. ಬಂಧನ ಮಾಡ್ಕೊಂಡ ನಂತರ ಉಳಿದ ದಾರವನ್ನು ಕಟ್ ಮಾಡ್ಕೊಳ್ಳಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಈಗ ಬಂಧನ ಆಗಿದೆ. ನೋಡಿ ವೀಕ್ಷಕರೇ, ನಾನು ಇನ್ನೊಂದು ಬಾರಿ ತೋರಿಸ್ತಿದ್ದೇನೆ. ಕೈಗೆ ಬಂಧನ ಆಗಿದೆ. ಈ ರೀತಿಯಾಗಿ ಬಂಧನವನ್ನು ಮಾಡಿದ ನಂತರ ಎಲ್ಲಿ ಬಂಧನವನ್ನು ಮಾಡಿರ್ತೀರ ನೋಡಿ, ಅಲ್ಲಿಗೆ ಕುಂಕುಮವನ್ನು ಹಚ್ಚಿ, ಹಾಗೆ ಅರಶಿನವನ್ನು ಹಚ್ಚಿ. ಈ ರೀತಿ ಮಾಡಿದ ನಂತರ ಈ ಒಂದು ಹಾಳೆಯನ್ನು ಹೀಗೆ ಮಡಚಬೇಕು. ನೋಡಿ ವೀಕ್ಷಕರೇ, ನಾನು ಹೇಗೆ ಮಡಿಸ್ತಿದ್ದೇನೆ ಹಾಗೆ ಮಡಿಸ್ಬೇಕಾಗ್ತದೆ. ನೋಡಿ ವೀಕ್ಷಕರೇ, ಈ ರೀತಿಯಾಗಿ ಮಡಚಿದ ನಂತರ ದಾರದಿಂದ ಈ ರೀತಿಯಾಗಿ ಒಂಬತ್ತು ಸುತ್ತುಗಳನ್ನು ತಗೊಂಬರ್ಬೇಕು. ಮೂರು, ನಾಲ್ಕು, ಒಂಬತ್ತು. ಒಂಬತ್ತು ಸುತ್ತುಗಳನ್ನು ತಂದ ನಂತರ ಮೂರು ಗಂಟು ಹಾಕಬೇಕು ವೀಕ್ಷಕರೇ. ಈ ರೀತಿ ಗಂಟು ಹಾಕಿದ ನಂತರ ವೀಕ್ಷಕರೇ, ಉಳಿದಿರುವ ದಾರವನ್ನು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿದ ನಂತರ ಇದೊಂದೇನು ತಂತ್ರ ಮಾಡಿರ್ತೀರಲ್ಲ ವೀಕ್ಷ ಈ ಒಂದು ತಂತ್ರ ಮಾಡಿರ್ತೀರಲ್ಲ ವೀಕ್ಷಕರೇ, ಇದನ್ನು ಹೀಗೆ ನೀವು ನಿಮ್ಮ ಪರ್ಸಿನಲ್ಲಿ ಇಟ್ಕೋಬೇಕು. ನೀವು ಎಲ್ಲಿ ಹೋದರೂ ಕೂಡ ಇದು ನಿಮ್ಮ ಜೊತೆ ಇರಬೇಕು ವೀಕ್ಷಕರೇ. ಮೂರು ದಿನಗಳ ಆದ ನಂತರ ನೀವು ಇದನ್ನು ನೀರಲ್ಲಿ ಬಿಡಬೇಕು ವೀಕ್ಷಕರೇ. ನದಿಯಲ್ಲಿ ಬಿಟ್ಟರೂ ಆಗ್ತದೆ, ಬಾವಿಗೆ ಹಾಕಿದ್ರೂ ಆಗುತ್ತೆ. ಒಂದು ವೇಳೆ ಬಾವಿ ಇಲ್ಲ, ನದಿ ಇಲ್ಲ ಅನ್ನೋರು ಮಣ್ಣಲ್ಲಿ ಹೂತು ಹಾಕಿದ್ರೆ ಸಹ ಆಗ್ತದೆ ವೀಕ್ಷಕರೇ. ನೀವು ಈ ರೀತಿ ಮಾಡಿದ ನಂತರ ಕೇವಲ ಮೂರು ದಿನದಲ್ಲೇ ನೀವು ಯಾರನ್ನು ವಶ ಮಾಡ್ಕೊಂಡಿರ್ತೀರಲ್ಲ ವೀಕ್ಷಕರೇ, ಅವರು ನಿಮ್ಮ ವಶವಾಗ್ತಾರೆ ವೀಕ್ಷಕರೇ. ಧನ್ಯವಾದಗಳು.